ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹಿಮ್ಸ್ ಹಾಸ್ಪಿಟಲ್ನ ಖ್ಯಾತ ಆಯುರ್ವೇದಿಕ್ ತಜ್ಞರಾದಂತಹ ಆಚಾರ್ಯ ಮನಸ್ಜಿಯವರ ಪವರ್ಫುಲ್ ಆಗಿರುವಂತಹ ಜ್ಯೂಸ್ ರೆಸಿಪಿನ ತಂದಿದ್ದೀನಿ. ಇದು ನಮ್ಮ ದೇಹದಲ್ಲಿರುವಂತಹ ಎಲ್ಲ ರೀತಿಯ ಗಡ್ಡೆಗಳನ್ನು ಕರಗಿಸೋದಕ್ಕೂ ಕೂಡ ಇದು ಸಹಕಾರಿ ಮಾಡುತ್ತೆ ಈ ಜ್ಯೂಸು. ಕೊಬ್ಬಿನ ಗಂಟುಗಳು ಅಥವಾ ಲಿಪೋಮಾ ಅಂತಾರಲ್ಲ ಅದಾಗಿರ್ಬೋದು, ಅಥವಾ ಭಯಂಕರವಾದಂತಹ ಕ್ಯಾನ್ಸರ್ ಗಡ್ಡೆಗಳಾಗಿರ್ಬೋದು, ಅಥವಾ ಗರ್ಭಕೋಶದಲ್ಲಿ ಆಗುವಂತಹ ಫೈಬ್ರಾಯ್ಡ್ಸ್ ಆಗಿರ್ಬೋದು, ಅಥವಾ ಬ್ರೆಸ್ಟ್ನಲ್ಲಿ ಆಗುವಂತಹ ಹಾಲಿನ ಗಂಟುಗಳಾಗಿರ್ಬೋದು, ಈ ಎಲ್ಲ ಗಂಟುಗಳನ್ನು ಕೂಡ ಕರಗಿಸೋದಕ್ಕೆ ಸಹಕಾರಿ. ಜೊತೆಗೆ ಹದಿನೈದು ದಿವಸಗಳ ಕಾಲ ಕುಡಿಯುವಂತಹ ಗ್ರೀನ್ ಜ್ಯೂಸ್ ರೆಸಿಪಿ ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟ್ ಇಲ್ಲಿ ಸೊಪ್ಪುಗಳನ್ನು ತೊಗೊಂಡಿದ್ದೀನಿ. ಪಾಲಕ್ ಸೊಪ್ಪು, ಮೆಂತೆ ಸೊಪ್ಪು ಮತ್ತು ಕೆಂಪು ಅರಿವೆ ಸೊಪ್ಪನ್ನ ತೊಗೊಂಡಿದ್ದೀನಿ. ಇದರಲ್ಲಿ ಯಾವ್ದಾರ ಒಂದು ತೊಗೊಳ್ಬೋದು ಅಥವಾ ಅಷ್ಟನ್ನು ಕೂಡ ತೊಗೊಳ್ಬಹುದು. ನೆಕ್ಸ್ಟು ಎರಡು ಆಲದ ಮರದ ಎಲೆ ತೊಗೊಂಡಿದ್ದೀನಿ, ಎರಡು ಅರಳಿ ಮರದ ಎಲೆ ತೊಗೊಂಡಿದ್ದೀನಿ, ಎರಡು ಪೇರ್ಲೆಕಾಯಿ ಎಲೆ ತೊಗೊಳ್ತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ವೀಳ್ಯದೆಲೆನ ಒಂದು ನಾಲ್ಕು ತೊಗೊಂಡಿದ್ದೀನಿ, ಒಂದೆರಡು ಅಮೃತ ಬಳ್ಳಿಯ ಎಲೆಗಳನ್ನು ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಂದರೆ ತೊಗೊಳ್ಬೋದು. ನೆಕ್ಸ್ಟು ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಇಪ್ಪತ್ತು ಎಲೆಗಳು ತೊಗೊಂಡಿದ್ದೀನಿ. ನೆಕ್ಸ್ಟು ಕರಿಬೇವನ್ನು ಕೂಡ ಅಷ್ಟೇ ಒಂದು ಇಪ್ಪತ್ತು ಎಲೆ ಅಷ್ಟು ತೊಗೊಳ್ಬೇಕು. ನೆಕ್ಸ್ಟು ಪುದೀನನೂ ಕೂಡ ಅಷ್ಟೇ ಒಂದು ಇಪ್ಪತ್ತು ಎಲೆ ಅಷ್ಟು ತೊಗೊಳ್ಬೇಕು. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಎರಡರಿಂದ ಮೂರು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕೆಂಪು ಅರವೆ ಸೊಪ್ಪು ತೊಗೊಂಡ್ರೆ ಸ್ವಲ್ಪ ಮೆಂತೆ ತೊಗೊಂಡಿದ್ದೀನಿ. ಜೊತೆಗೆ ನಾನು ಒಂದು ಸ್ವಲ್ಪ ನುಗ್ಗೆ ಸೊಪ್ಪನ್ನ ಕೂಡ ಬಳಸ್ತಾ ಇದ್ದೀನಿ, ನಮ್ಮ ಮನೆ ಹತ್ರನೇ ಇದೆ ಹಾಗಾಗಿ ತೊಗೊಂಡಿದ್ದೀನಿ. ಸಿಕ್ಕರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಆಪ್ಷನಲ್. ನೆಕ್ಸ್ಟು ಉಪ್ಪನ್ನು ಹಾಕಿ ನೀರು ಹಾಕಿ ಇದನ್ನು ಒನ್ ಅವರ್ ನೆನೆಸಿದ್ರೆ ಸಾಕು. ನಂತರ ಚೆನ್ನಾಗಿ ಒಂದು ಎರಡರಿಂದ ಮೂರು ಸಲ ತೊಳೆದ್ಬಿಟ್ಟು ಇದನ್ನು ಬಳಸ್ಕೊಳ್ಬೇಕಾಗತ್ತೆ. ಈಗ ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ನೆಕ್ಸ್ಟು ಎರಡು ಇಂಚಷ್ಟು ಅರಿಶಿಣ, ಹಸಿ ಅರಿಶಿಣ ತೊಗೊಂಡಿದ್ದೀನಿ, ಒಂದು ಇಂಚಷ್ಟು ಶುಂಠಿ, ಒಂದು ನೆಲ್ಲಿಕಾಯಿನ, ಬೆಟ್ಟದ ನೆಲ್ಲಿಕಾಯಿನ ತೊಗೊಂಡಿದ್ದೀನಿ. ಈಗ ಬೆಟ್ಟದ ನೆಲ್ಲಿಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವಿಲ್ಲಿ ಅರಿಶಿಣನ ಬಳಸಲೇಬೇಕು, ಸ್ಕಿಪ್ ಮಾಡೋ ಹಾಗೆ ಇಲ್ಲ. ಯಾಕಂದರೆ ಅರಿಶಿಣನೇ ಮೇನಾಗಿ ಗಡ್ಡೆಗಳನ್ನ ಕರಗಿಸೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮಗೇನಾದರೂ ಕ್ಯಾನ್ಸರ್ ಇತ್ತು ಅಂದರೂ ಕೂಡ ಈ ಒಂದು ಜ್ಯೂಸನ್ನ ಟ್ರೈ ಮಾಡ್ಕೊಳ್ಬೋದು. ಆದರೆ ಬಯೋಪ್ಸಿ ಎಲ್ಲ ಮಾಡಿಸಿ ನಂತರ ಈ ಜ್ಯೂಸ್ ಟ್ರೈ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಬಯೋಪ್ಸಿ ಮಾಡಿಸೋದಕ್ಕೂ ಮುಂಚೆ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ ತಕ್ಷಣ ಈ ಜ್ಯೂಸನ್ನ ಮೂರು ದಿವಸ ಟ್ರೈ ಮಾಡಿ. ನೆಕ್ಸ್ಟ್ ಈಗ ಏನು ಹೆಚ್ಚಿಟ್ಕೊಂಡಿದ್ದೆ ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪನ್ನು ಕೂಡ ಅಷ್ಟೇ ಒಂದು ಎರಡರಿಂದ ಮೂರು ಸಲ ತೊಳೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮೂರು ದಿವಸ ನಾವು ಬೆಳಗ್ಗೆ ತಿಂಡಿಗಾಗಿರ್ಬೋದು, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಎಲ್ಲದಕ್ಕೂ ಇದೇ ಜ್ಯೂಸನ್ನ ಕುಡಿಬೇಕು. ಹಶ್ವಾದಾಗೆಲ್ಲ ಕುಡಿಬೋದು, ಎಷ್ಟಾದರೂ ಕುಡಿಬಹುದು, ಬಟ್ ಫ್ರೆಶ್ಶಾಗಿ ಮಾಡಿಕೊಂಡು ಕುಡಿಬೇಕಾಗತ್ತೆ. ಎಷ್ಟೇ ಜ್ಯೂಸ್ ಕುಡಿದ್ರೂ ಹಶ್ವಾಗ್ತಿದೆ ಅನ್ನೋದಾದರೆ ಸ್ವಲ್ಪ ತೆಂಗಿನಕಾಯಿ ಚೂರನ್ನ ತಿನ್ಬೋದು, ಅಥವಾ ಬೆಚ್ಚಗಿರೋ ನೀರಿಗೆ ಒಂದು ಸ್ಪೂನ್ನಷ್ಟು ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಕುಡಿದ್ರೂ ಹೊಟ್ಟೆ ತುಂಬ್ದಂಗೆ ಅನಿಸುತ್ತೆ. ಈಗ ನಾನಿಲ್ಲಿ ಒಂದು ಅರ್ಧದಷ್ಟು ಬೀಟ್ರೋಟ್ನ ತೊಗೊಂಡು ತುರಿದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಪೈನಾಪಲ್ ಅಥವಾ ಮೂಸಂಬಿ ಜ್ಯೂಸನ್ನ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಲೆಮನ್ ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸೈಂಧವ ಲವಣ ಹಾಕ್ಕೊಳ್ತಾ ಇದ್ದೀನಿ.
ನೆಕ್ಸ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಇನ್ನೊಂದು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಇದನ್ನು ಸೋಸದೆ ಕುಡಿದ್ರೆ ಒಳ್ಳೆಯದು, ಬಟ್ ಹಾಕಿ ಕುಡಿಯೋಕ್ಕಾಗೋದಿಲ್ಲ ಸೋಸದೆ. ಸೊ ಹಾಗಾಗಿ ನಾನು ಸೋಸ್ಬಿಟ್ಟೆ ಕುಡಿತಾ ಇದ್ದೀನಿ. ಇನ್ನು ಬೇವಿನ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಕಹಿ ಅನಿಸುತ್ತೆ. ಹಾಗಾಗಿ ಜೋನಿ ಬೆಲ್ಲ ಅಂದರೆ ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡು ನಾವು ಮಿಕ್ಸ್ ಮಾಡಿಕೊಂಡು ಕುಡಿಬಹುದು, ಅಥವಾ ಜೇನುತುಪ್ಪ ಹಾಕ್ಕೊಂಡು ಕೂಡ ಕುಡಿಬೋದು. ಈಗ ಇದು ಚೆನ್ನಾಗಿ ಸೋಸ್ಕೊಂಡಾಗಿದೆ. ಮತ್ತೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೀರು ಹಾಕಿ ಮತ್ತೆ ರುಬ್ಬಿ ಮತ್ತೆ ಸೋಸ್ಕೊಳ್ತಾ ಇದ್ದೀನಿ. ನಾವು ಈ ಜ್ಯೂಸನ್ನ ಮೂರು ದಿವಸಗಳ ಕಾಲ ಮಾತ್ರ ಕುಡಿಬೇಕು. ನಂತರ ಹದಿನೈದು ದಿವಸ ಊಟ ಎಲ್ಲ ಮಾಡ್ಕೊಳ್ತಾ ಗ್ರೀನ್ ಜ್ಯೂಸನ್ನ ಕುಡಿಬೇಕು. ಅದನ್ನು ಕೂಡ ಮುಂದೆ ರೆಸಿಪಿ ಹಾಕಿದ್ದೀನಿ ಇದೇ ವಿಡಿಯೋದಲ್ಲಿ. ನಂತರ ಟೆಸ್ಟ್ ಮಾಡಿಸ್ಕೊಂಡಾಗ ಗಡ್ಡೆಗಳೇನಾದರೂ ಕರಗಿಲ್ಲ ಅಥವಾ ಶ್ರಿಂಕ್ ಆಗಿಲ್ಲ ಅಥವಾ ಸ್ವಲ್ಪನಾದರೂ ಕರಗಿದೆ ಅನ್ನೋದಾದರೆ ಮತ್ತೆ ಒಂದು ಸ್ವಲ್ಪ ದಿವಸ ಗ್ಯಾಪ್, ಒಂದು ಹದಿನೈದು ದಿವಸ ಗ್ಯಾಪ್ ಬಿಟ್ಬಿಟ್ಟು ಮತ್ತೆ ಇದೇ ಥರ ಸೇಮು ನಾವು ಮೂರು ದಿವಸಗಳ ಕಾಲ ಈ ಜ್ಯೂಸನ್ನ ಕುಡಿದು ಹದಿನೈದು ದಿವಸ ಗ್ರೀನ್ ಜ್ಯೂಸನ್ನ ಕುಡಿಬೇಕಾಗತ್ತೆ. ಈಗ ಸೋಸ್ಕೊಂಡಾಗಿದೆ. ಈಗ ಈ ಜ್ಯೂಸು ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಜೋನಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಯೂರ್ ಆರ್ಗ್ಯಾನಿಕ್ ಜೋನಿ ಬೆಲ್ಲ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನಿಮಗೆ ಏನಾದ್ರು ಟೇಸ್ಟ್ ಇನ್ನೂ ಸ್ವಲ್ಪ ಬೇಕು ಅಂದರೆ ಮೋಸಂಬಿ ಜ್ಯೂಸನ್ನ ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ಬೋದು, ಅಥವಾ ಪೈನಾಪಲ್ ಜ್ಯೂಸನ್ನ ಕೂಡ ಹಾಕ್ಕೊಳ್ಬೋದು. ಈಗ ಈ ಜ್ಯೂಸ್ ರೆಡಿಯಾಗಿದೆ. ನಾನು ಇದನ್ನು ಸರ್ವ್ ಮಾಡ್ತಾ ಇದ್ದೀನಿ. ತ್ರೀ ಡೇಸ್ ಈ ಜ್ಯೂಸ್ ಕುಡ್ದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಜ್ಯೂಸನ್ನ ಕುಡಿಬೇಕಾಗತ್ತೆ. ಆವಾಗ ನಾವು ತಿಂಡಿ ಊಟ ಎಲ್ಲ ಮಾಡ್ಕೊಳ್ತಾ ನಾವು ಈ ಜ್ಯೂಸ್ ಕುಡಿಬೋದು. ಫಸ್ಟು ಪುದೀನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಇಂಚಷ್ಟು ಅರಿಶಿನ, ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಕರಿಬೇವನ್ನ ಹಾಕ್ಕೊಳ್ತಾ ಇದ್ದೀನಿ. ಕರಿಬೇವು ಅರಿಶಿನ ಮಸ್ಟ್ ಆ್ಯಂಡ್ should use ಮಾಡಲೇಬೇಕು. ನೆಕ್ಸ್ಟು ಕಾಳು ಮೆಣಸಿನ ಪುಡಿ. ನೆಕ್ಸ್ಟು ಒಂದು ಬೆಟ್ಟದ ನೆಲ್ಲಿಕಾಯಿನ ಹಾಕ್ಕೊಂಡಿದ್ದೀನಿ. ಇದನ್ನು ಹೆಚ್ಚಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕಿ ಇದನ್ನು ರುಬ್ಕೊಂಡ್ರೆ ಜ್ಯೂಸ್ ರೆಡಿ ಆಗುತ್ತೆ. ನಾವು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕು. ರಾತ್ರಿ ಮಲಗೋದಕ್ಕೂ ಒಂದು ಅರ್ಧ ಗಂಟೆ ಮುಂಚೆ ಕುಡಿಬೇಕಾಗತ್ತೆ. ಇದನ್ನು ಹದಿನೈದು ದಿವಸಗಳ ಕಾಲ ಕುಡಿಬೇಕು. ನಾರ್ಮಲ್ ಊಟ ತಿಂಡಿ ಎಲ್ಲ ಮಾಡಿಕೊಂಡು ನಾವು ಈ ಜ್ಯೂಸನ್ನ ಕುಡಿಬಹುದು.
ನೀವು ಕೂಡ ಈ ಜ್ಯೂಸನ್ನ ಟ್ರೈ ಮಾಡಿ ನಿಮಗೆಲ್ಲ ರಿಸಲ್ಟ್ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್.